Tips for Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಶ್ರೀಕೃಷ್ಣನನ್ನು ಪೂಜಿಸುವಾಗ ವಿವಿಧ ನೈವೇದ್ಯಗಳನ್ನು ಆತನಿಗೆ ಅರ್ಪಿಸುವ ಮೂಲಕ ಆಶೀರ್ವಾದವನ್ನು ಪಡೆದುಕೊಳ್ಳಲು ಬಯಸ್ತೇವೆ. ಶ್ರೀಕೃಷ್ಣನ ಆಶೀರ್ವಾದದಿಂದ ಸಂಪತ್ತು ಸಮೃದ್ಧಿಯನ್ನು ಪಡೆದುಕೊಳ್ಳಬೇಕೆಂದರೆ ಈ ಒಂದು ಹಣ್ಣನ್ನು ಅರ್ಪಿಸಿ. ಕೃಷ್ಣನಿಗೆ ಪ್ರಿಯವಾದ ಆ ಒಂದು ಹಣ್ಣು ಯಾವುದು ಅನ್ನೋದನ್ನು ನೋಡೋಣ. ಕೃಷ್ಣನನ್ನು ಗೋಪಾಲ, ಗೋವರ್ಧನ, ಮುರಾರಿ, ಗೋಪೀನಂದನ, ಕಿಶೋರ ಹೀಗೆ ನಾನಾ ಹೆಸರುಗಳಿಂದ ಕರೆಯಲಾಗತ್ತೆ. ಕೃಷ್ಣನನ್ನು ಬೆಣ್ಣೆ ಕಳ್ಳನೆಂದು ಕರೆಯಲಾಗತ್ತೆ. ಯಾಕೆಂದರೆ ಕೃಷ್ಣನಿಗೆ ಅತ್ಯಂತ ಪ್ರಿಯವಾದ ವಸ್ತುಗಳಲ್ಲಿ ಬೆಣ್ಣೆಯೂ ಒಂದು. ಶ್ರೀಕೃಷ್ಣ ತನ್ನ ಬಾಲ್ಯದಲ್ಲಿ ಅಕ್ಕಪಕ್ಕದ ಮನೆಗಳಿಂದ ಬೆಣ್ಣೆಯನ್ನು ಕದ್ದು ತಿಂದು ತಿನ್ನುತ್ತಿದ್ದ. ಕೃಷ್ಣ ಅತ್ತಾಗ, ಕೋಪದಲ್ಲಿದ್ದಾಗ ಅಥವಾ ಹಸಿವಾದಾಗ ಮೊದಲು ಯಶೋದೆ ಬೆಣ್ಣೆಯನ್ನು ತಿನ್ನಲು ನೀಡುತ್ತಿದ್ಲು. ಶ್ರೀಕೃಷ್ಣನಿಗೆ ಬೆಣ್ಣೆಯೊಂದೇ ಅಲ್ಲ, ಈ ಒಂದು ಹಣ್ಣು ಕೂಡ ತುಂಬಾನೇ ಇಷ್ಟ. ಆ ಹಣ್ಣು ಯಾವುದು, ಕೃಷ್ಣನಿಗೆ ಆ ಹಣ್ಣು ಯಾಕೆ ಪ್ರಿಯ ಅನ್ನೋದನ್ನು ನೋಡೋಣ. ಬೆಣ್ಣೆಯನ್ನು ಹೊರತುಪಡಿಸಿ ಕೃಷ್ಣನಿಗೆ ಪ್ರಿಯವಾದ ಇನ್ನೊಂದು ಹಣ್ಣೆಂದರೆ ಅದುವೇ ಪೇರಳೆ. ಕೃಷ್ಣನಿಗೆ ಸಮರ್ಪಿತವಾದ ಉತ್ತರ ಪ್ರದೇಶವಾದ ಮಥುರಾ ಜಿಲ್ಲೆಯ ವೃಂದಾವನ ಪಟ್ಟಣದಲ್ಲಿರುವ ಬಂಕೆ ಬಿಹಾರಿ ದೇವಾಲಯದಲ್ಲಿ ಕೃಷ್ಣನಿಗೆ ಬೆಣ್ಣೆಯನ್ನು ಪ್ರಸಾದವಾಗಿ ಅರ್ಪಿಸುವಂತೆ ಪೇರಳೆ ಹಣ್ಣನ್ನು ಕೂಡ ಅರ್ಪಿಸಲಾಗತ್ತೆ. ಇಲ್ಲಿ ಕೃಷ್ಣನಿಗೆ ಅರ್ಪಿಸಿದ ಪೇರಳೆ ಹಣ್ಣನ್ನೇ ಪ್ರಸಾದವಾಗಿ ದೇವಸ್ಥಾನಕ್ಕೆ ಬಂದಂತಹ ಭಕ್ತಾದಿಗಳಿಗೆ ನೀಡುತ್ತಾರೆ. ಬಂಕೆ ಬಿಹಾರಿ ದೇವಸ್ಥಾನದಲ್ಲಿ ನೀವು ಕೃಷ್ಣನಿಗೆ ಪೇರಳೆ ಹಣ್ಣನ್ನು ಅರ್ಪಿಸುವುದು ಮಾತ್ರವಲ್ಲ, ಮನೆಯಲ್ಲೇ ಕೃಷ್ಣನನ್ನು ಪೂಜಿಸುವಾಗಲೂ ನೀವು ಪೇರಳೆ ಹಣ್ಣನ್ನು ಕೃಷ್ಣನಿಗೆ ಅರ್ಪಿಸಬಹುದು. ಈ ಹಣ್ಣನ್ನು ಕೃಷ್ಣನಿಗೆ ಅರ್ಪಿಸುವುದರಿಂದ ಪೂಜೆ ಫಲ ಪ್ರಾಪ್ತವಾಗುವುದು. ಕೃಷ್ಣನಿಗೆ ಅರ್ಪಿಸುವ ಪೇರಳೆ ಹಣ್ಣು ಹಾಳಾಗಿರಬಾರದು. ಅವನಿಗೆ ಅರ್ಪಿಸುವ ಪೇರಳೆ ಹಣ್ಣು ಒಡೆದಿರಬಾರದು ಅಥವಾ ಅದಕ್ಕೆ ಯಾವುದೇ ರೀತಿಯಾದ ಹಾನಿಯಾಗಬಾರದು. ಕೃಷ್ಣನಿಗೆ ಪೇರಳೆ ಹಣ್ಣನ್ನು ಅರ್ಪಿಸುವ ಮುನ್ನ ಅದನ್ನು ಚೆನ್ನಾಗಿ ತೊಳೆದು ಶುದ್ಧ ಮಾಡಬೇಕು. ನಂತರ ಸ್ವಚ್ಛವಾದ ಅಥವಾ ಶುದ್ಧವಾದ ಸ್ಥಳದಲ್ಲಿ ಇಡಬೇಕು. ನಂತರ ಅದನ್ನು ಕತ್ತರಿಸಿ ಚಿಕ್ಕ ಚಿಕ್ಕ ತುಂಡುಗಳನ್ನಾಗಿ ಮಾಡಿ ಕೃಷ್ಣನಿಗೆ ಅರ್ಪಿಸಬೇಕು. ಈ ರೀತಿ ಮಾಡೋದ್ರಿಂದ ನೀವು ನೀಡುವ ನೈವೇದ್ಯಕ್ಕೆ ಒಂದು ರೂಪ ಬರುತ್ತದೆ ಅಥವಾ ಇಡೀ ಪೇರಳೆ ಹಣ್ಣನ್ನೇ ಕೃಷ್ಣನಿಗೆ ಅರ್ಪಿಸಲೂಬಹುದು. ಕೃಷ್ಣನಿಗೆ ಪೇರಳೆ ಹಣ್ಣನ್ನು ಅರ್ಪಿಸುವಾಗ ಅದನ್ನು ಇಡುವ ಪಾತ್ರೆ ಶುದ್ಧವಾಗಿರಬೇಕು. ಇದರೊಂದಿಗೆ ಬೆಣ್ಣೆ, ಸಕ್ಕರೆ, ತುಳಸಿ ದಳಗಳು ಸೇರಿದಂತೆ ಇನ್ನಿತರ ಕೃಷ್ಣನಿಗೆ ಪ್ರಿಯವಾಗುವ ಹಣ್ಣುಗಳನ್ನು ಕೂಡ ಅರ್ಪಿಸಬಹುದು. ಕೃಷ್ಣನಿಗೆ ಯಾವುದೇ ನೈವೇದ್ಯವನ್ನು ಅರ್ಪಿಸಿದರೂ ಅದರಲ್ಲಿ ಮರೆಯದೆ ಕಡ್ಡಾಯವಾಗಿ ತುಳಸಿ ದಳಗಳನ್ನಿಟ್ಟು ಅರ್ಪಿಸಬೇಕು. ತುಳಸಿ ದಳಗಳಿಲ್ಲದ ನೈವೇದ್ಯವನ್ನು ಕೃಷ್ಣ ಎಂದಿಗೂ ಸ್ವೀಕರಿಸುವುದಿಲ್ಲ. ಕೃಷ್ಣನಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಓಂ ಶ್ರೀ ಶ್ರೀ ಕೃಷ್ಣಾಯ ನಮಃ ಎನ್ನುವ ಈ ಒಂದು ಮಂತ್ರವನ್ನು ತಪ್ಪದೇ ಪಠಿಸಬೇಕು. ಕೃಷ್ಣನಿಗೆ ನಾವು ಪೇರಳೆ ಹಣ್ಣುಗಳನ್ನು ತುಳಸಿಯೊಂದಿಗೆ ನೈವೇದ್ಯವಾಗಿ ಅರ್ಪಿಸುವುದರಿಂದ ಹೇರಳವಾದ ಸಂಪತ್ತನ್ನು ಮತ್ತು ಅವನ ವಿಶೇಷವಾದ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಈ